ಸಾಲಗಾರ ಸಹಕಾರ ಸಂಘದ ತಂಡದ ಈ ಆಡಿಯೋ ಲಾಂಚ್ಗೆ ಶುಭ ಹಾರೈಸ್ತಾ ಇದ್ದೀನಿ. ಆ ದೇವಿ ಈ ಚಿತ್ರವನ್ನು ತುಂಬ ಚೆನ್ನಾಗಿ ಮುನ್ನುಗ್ಗಿಸ್ಲಿ ಅಂತ ಬೇಡ್ಕೊಳ್ತೀನಿ. ಎಲ್ರಿಗೂ ಶುಭವಾಗಲಿ.
ಸಾಲಗಾರರ ಸಹಕಾರ ಸಂಘದ ಪೂರ್ತಿ ಸದಸ್ಯರಿಗೆ ಆಲ್ the very best. ಎಲ್ಲ ಶುಭವಾಗಲಿ. ಸಿನಿಮಾ ಹಂಡ್ರೆಡ್ ಕ್ರೋರ್ಸ್ ಆಗಲಿ, ಹಂಡ್ರೆಡ್ ಡೇಸ್ ಓಡಲಿ ಚಿತ್ರಮಂದಿರದಲ್ಲಿ. All the very best.
Cinema ನಾವು ಪಂಟ್ರು ಮಾಡಿದ್ವಿ, ಅದಾದ್ಮೇಲೆ ಗೆಳೆಯ ಸಿನಿಮಾ ಮಾಡಿದ್ವಿ. ಗೆಳೆಯ ಆಲ್ ಓವರ್ ಕರ್ನಾಟಕ ರಿಲೀಸ್ ಮಾಡಲಿಲ್ಲ, ಉತ್ತರ ಕರ್ನಾಟಕ ಮಾತ್ರ ರಿಲೀಸ್ ಮಾಡಿದ್ವಿ. ಆ ಸಿನಿಮಾ ರಿಲೀಸ್ ಆದ್ಮೇಲೆ ಅಲ್ಲೊಂದಿಷ್ಟು ಜನ ನಮ್ಮ ಸ್ನೇಹಿತರ ಸಿಕ್ಕಂದು ಒಂದು ಸಿನಿಮಾ ಮಾಡಬೇಕು ಅಂತ ಡಿಸೈಡ್ ಆಯಿತು. ಸಾಮಾನ್ಯವಾಗಿ ಮೂರನೇ ಸಿನಿಮಾ ಮಾಡ್ತೀವಿ ಮತ್ತೆ ಪ್ರೊಡಕ್ಷನ್ ಅಂದಾಗ ಒಂದು ದೊಡ್ಡ ದೊಡ್ಡ ಹೀರೋ ಮಾಡಬೇಕು, ಮತ್ತೊಂದು ಮಾಡಬೇಕು, ಈ ಥರ ವಿಷಯಗಳೇ ಇತ್ತು. ಅದಾದ್ಮೇಲೆ ನಾವು ಎಲ್ಲರೂ ಕತೆ ಹೇಳಕ್ ಹೋದ್ರೆ ಪ್ರತಿ ಸಲ ನಾನು ಪ್ರೊಡ್ಯೂಸರ್ ಕತೆ ಹೇಳಕ್ ಹೋದ್ರೆ ತಡಿಯಪ್ಪ ಒಂದು ನಿಮಿಷ, ಒಂದು ಯಾವುದೋ ಇ ಎಮ್ I ಐತೆ ಕಟ್ಬಿಡ್ತೀನಿ, ಬಜಾಜ್ ಫೈನಾನ್ಸ್ ಕಟ್ಬೇಕಾಯ್ತು, ಮತ್ತು ಬರೀ ಇದೇ ಹೇಳೋರು ಅವರು ಪ್ರೊಡ್ಯೂಸರ್ ಸರ್. ಮತ್ತು ನಮ್ಮ ಸುನಿ ಸರ್ ಹೇಳಿದ್ರೆ ಇಲ್ಲ ನಾವು ಸ್ವಲ್ಪ ದುಡ್ಡು ಬರಬೇಕು, ಅದೇ ಪ್ರಾಪರ್ಟಿ ಡೀಲ್ ಆದ್ರೆ ದುಡ್ಡು ಬರ್ತದೆ, ಒಂದು ಸ್ವಲ್ಪ ನೋಡೋಣ ತಡಿ ಅಂತ ಬರೀ ಎಲ್ಲರೂ ಬರೀ ದುಡ್ಡು ಬಗ್ಗೆನೇ ಚರ್ಚೆ ಆಗೋದು. ಅದಾದ್ಮೇಲೆ ಅನ್ಕೊಂಡೆ ಇದು ಸದ್ಯಕ್ಕೆ ನಾನು ಮತ್ತೆ ದೊಡ್ಡ ಸ್ಟಾರು ಮತ್ತೆ ಕೋಟಿ ಲೆವೆಲ್ ಹೋಗ್ಬಾರ್ದು, ಸದ್ಯಕ್ಕೀಗ ಒಂದು ಸಿನಿಮಾ ಮಾಡೋಣ ಅಂದ್ಬಿಟ್ಟು ಮತ್ತೆ ಕತೆ ಹೇಳ್ತೀನಿ ಸರ್ ನಿಮಗೆ ಅಂತ ಒಂದು ಸ್ವಲ್ಪ ಒಂದು ವಾರ ಗ್ಯಾಪ್ ತೊಗೊಂಡು ಒಂದು ಕತೆ ರೆಡಿ ಮಾಡಿ ಹೇಳಿದೆ ಅವ್ರಿಗೆ. ಫಸ್ಟು ಸರ್ ಕತೆ ಕೇಳೋಕ್ಕಿಂತ ಒಂದು ಸರ್ ಟೈಟ್ಲಿ ಕೇಳಿ, ಟೈಟ್ಲ್ ನಿಮ್ಗೆ ಇಷ್ಟ ಸಿನಿಮಾ ಮಾಡೋಣ ಸರ್ ಮುಂದಕ್ಕೆ ಅಂದೆ. ಏನಪ್ಪ ಟೈಟ್ಲು ಅಂದ ಫಸ್ಟ್ ಕೇಳಿದಾಗ SalagararaSahakaraSangha ಅಂದಾಗ ಇಬ್ಬರು ರಿಯಾಕ್ಷನ್ ಚೇಂಜ್ ಆಗೋಯ್ತು. ಏನು ನಮ್ಮ ನೋಡ್ಕೊಂಡ್ರೆ ಏನು ಇಟ್ಬಿಟ್ಟೇನಪ್ಪ ನೀನು ಅಂದರು. ಅದಾದಮೇಲೆ ಸರಿ ಸಿನಿಮಾ ಶುರು ಮಾಡೋಣ ಅಂದ್ಬಿಟ್ಟು ಎಲ್ಲ ಪ್ಲ್ಯಾನ್ ಮಾಡಿದ್ವಿ. ಗೆಳೆಯ ಸಿನಿಮಾ ಮಾಡಿದಂಥ ನಮ್ಮ ಲೋಕೇಶ್ ಅವರು, ಪ್ರವೀಣ್ ಅವರು ಮತ್ತು ಕೆಂಪೇಗೌಡರು ಇವರೆಲ್ಲ ಸೇರಿಕೊಂಡು ಮತ್ತೆ ಒಂದಾದ್ವಿ, ಇನ್ನೊಂದು ಸಿನಿಮಾ ಮಾಡೋಣ ನಾವೆಲ್ಲ ಸೇರಿಕೊಂಡು ಅಂತ. ಅದಾದಮೇಲೆ ಸಿನಿಮಾ ಶುರು ಮಾಡಿದ್ವಿ. ಸಿನಿಮಾ ಶುರು ಮಾಡಬೇಕಾದ್ರೆ ಪ್ರತಿದಿನ ನಮ್ಗೆ ಅದೇ ಇರೋದು. ಈ ಯಾರನ್ನಾರ ಕೇಳಿ ಒಬ್ಬ ಟೆಕ್ನಿಷಿಯನ್ಸ್ ಕೇಳಿದ್ರೆ ಅಷ್ಟೇ, ಫಸ್ಟ್ ಹೇಳೋಣ ಅಣ್ಣ ದಯವಿಟ್ಟು ಪೇಮೆಂಟ್ ಕೊಟ್ಟರೆ ಮಾತ್ರ ಕೆಲಸಕ್ಕೆ ಬರ್ತೀನಿ ನಾನು. ಪ್ರತಿದಿನ ನನ್ಗೆ ಅದೇ ಕೆಲಸ, ಟೆಕ್ನಿಷಿಯನ್ಸ್ ಆಗಿ ಎಲ್ಲರಿಗೂ ಪೇಮೆಂಟ್ ಕೊಟ್ಟಿದ್ದೆ ಇದಕ್ಕೂ ಎರಡು ಸಿನಿಮಾನುವೆ. ಮೂರನೇ ಸಿನಿಮಾದಲ್ಲಿ ಪ್ರಾಬ್ಲಮ್ ಅದಾಗೋಯ್ತು ನನಗೆ, ಇಲ್ಲ ಒಂದು ಸ್ವಲ್ಪ ಕಮಿಟ್ಮೆಂಟು ಮತ್ತೊಂದು ಅಂತ. ಇವಾಗ ಅನಿಸ್ತು ಓಕೆ, ಈ ಸದ್ಯಕ್ಕೆ ಸಮಸ್ಯೆ ಇರೋದೇನು ಅಂದರೆ ಸಾಲಗಾರರಿಗೊಂದು ಸಂಘ ಬೇಕು ಅಂತ ನನಗೆ ಅವಾಗ ಅನಿಸ್ತು. ಓಕೆ, ನಾನು ಸಿನಿಮಾದ ಮಾಡಿ ಇಷ್ಟು ಜನಕ್ಕೂ ಸಮಸ್ಯೆ ಇದೆ ಅಂದಾಗ ಪಕ್ಕಾ ಕರ್ನಾಟಕದಲ್ಲಿ ತುಂಬ ಜನಕ್ಕೆ ಸಮಸ್ಯೆ ಇದ್ದೇ ಇರುತ್ತೆ, ನಮ್ಮ ಸಿನಿಮಾ ಇಷ್ಟ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಈ ಕತೆ ರೆಡಿ ಮಾಡಿದ್ವಿ. ಕತೆ ತಿರುಳೇನು ಅಂದರೆ ನಮ್ಮ ಜಾಲಿ ಜಾಕ್ ಅವರು, ಲೋಕೇಶ್ ಅವರು ಮತ್ತು ನಮ್ಮ ಕೆಂಪೇಗೌಡರು, ಪ್ರವೀಣ್ ಕುಮಾರ್ ಅವರು ಇವರೆಲ್ಲ ಸೇರಿ ಸಾಲ ಮಾಡ್ತಾರೆ. ಯಾಕಂದ್ರೆ ಸಾಮಾನ್ಯವಾಗಿ ಸಾಲ ಮಾಡ್ಬೇಕಾದ್ರೆ ರೀಸನ್ ಗೊತ್ತಿರಲ್ಲ, ಒಟ್ಟಿನ ಸಾಲ ಮಾಡಿರ್ತೀವಿ. ಒಂದು ಹತ್ತು ರೂಪಾಯಿ ಸಾಲ ಮಾಡಿದ್ರೆ ಒಂದು ತಿಂಗಳು ಬಿಟ್ಟು ತಿರುಗಿ ನೋಡಿದ್ರೆ ಒಂದು ಮೂವತ್ತು ರೂಪಾಯಿ ಆಗಿರುತ್ತೆ. ಕಾರಣ ಏನು ಅಂದರೆ ಆ ಬಡ್ಡಿ ಕಟ್ಟಕ್ಕೆ ಮತ್ತೆ ಸಾಲ ತಂದಿರ್ತೀವಿ ಬೇರೆ ಕಡೆಯಿಂದ. ಈ ಥರ ಸಾಲ ಮಾಡಿ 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 ಸಿಕ್ಕಾಪಟ್ಟೆ ಸಾಲ ಮಾಡ್ತಾರೆ. ಕಾರಣ ಏನು ಅಂತ ನೀವು ಸಿನಿಮಾದಲ್ಲಿ ನೋಡಬೇಕು. ಯಾಕಂದ್ರೆ ಅವ್ರು ಮಾಡೋ ಸಾಲಗಳು ತುಂಬ ವೆರೈಟಿ ವೆರೈಟಿ ಆಗಿರ್ತವೆ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಸಾಲ ಮಾಡ್ತಾರೆ, ಯಾಕೆ ಏನು ಅನ್ನೋ ರೀಸನ್. ಸಾಲ ಮಾಡಾದ ನಂತರ ಸಾಮಾನ್ಯವಾಗಿ ತುಂಬ ಡೀಪ್ ಸಾಲ ಮಾಡಿ ಫೈನಲ್ ಅಂತ ಏನು ಅಂದರೆ ಎರಡಿರುತ್ತೆ, ಒಂದು ಊರು ಬಿಡಬೇಕು, ಇಲ್ಲ ತೀರ ಸಾಯ್ಬೇಕು ಅನ್ನೋದೊಂದು ಎರಡು ನಿರ್ಧಾರ ಮಾಡ್ತಾರೆ. ಇವ್ರು ಎಂಥ ಮಂಡ್ರು ಅಂದ್ರೆ ನಮ್ಮ ಸಿನಿಮಾದಲ್ಲಿ ಕ್ಯಾರೆಕ್ಟರ್ಗಳಲ್ಲಿ ಒಂದು ನಾವು ಸಾಯ್ಬಾರ್ದು, ಊರು ಬಿಡಬಾರ್ದು ಅಂತ ಡಿಸೈಡ್ ಆಗ್ಬಿಟ್ಟು ಇನ್ನೂ ಸಾಲ ಮಾಡಿರೋನ್ನೆಲ್ಲ ಒಟ್ಕೂಡಿಸ್ತಾರೆ. ಒಟ್ಕೂಡಿಸಿ ಒಂದು ಸಂಘ ಕಟ್ತಾರೆ. ಆ ಸಂಘ ಕಟ್ಟೋದೇ SalagararaSahakaraSangha ಅಂತ. ಕಾರಣ ಏನು ಅಂದ್ರೆ, ಸರ್ಕಾರ ಮಾಡಿರೋ ಸಾಲ ನಮಗೆ ಲೆಕ್ಕ ಕೊಡಲ್ಲ. ಸರ್ಕಾರ ಸಾಲ ನಾವು ತೀರಿಸ್ತಾ ಇದೀವಿ. ಏನ್ ಕಾಕಾದ್ರೂ ಓಕೆಪ್ಪ ಕಟ್ತೀವಿ, ಮತ್ತೊಂದು ಕಟ್ತೀವಿ ಅಂತ ಸಾಲ ತೀರಿಸ್ತಾನೆ ಇದ್ದೀವಿ. ನಮ್ಮ ಸಾಮಾನ್ಯ ಜನರ ಸಾಲ ಏನೇನ್ ಮಾಡ್ತೀವೋ ಗೊತ್ತಿಲ್ಲ ಅವ್ರಿಗೆ, ಸರ್ಕಾರಕ್ಕೆ. ಅವರು ನಮ್ಮ ಸಾಲ ತೀರಿಸಿದ್ರೆ ಹೇಗಿರುತ್ತೆ ಅಂತ ಸರ್ಕಾರಕ್ಕೆ ಒಂದಿಷ್ಟು ಡಿಮ್ಯಾಂಡ್ಸ್ ಇಡ್ತಾರೆ. ಆ ಸಂಘ ಕಟ್ಟಿ ಸರ್ಕಾರಕ್ಕೆ ಇಡುವಂತ ಡಿಮ್ಯಾಂಡ್ಸ್ ವರ್ಕ್ ಆಗುತ್ತಾ ಇಲ್ವಾ ಅನ್ನೋದೇ ಈ ಸಿನಿಮಾದ ಕತೆ.
SalagararaSahakaraSangha ನನ್ನ ತಮ್ಮಂಗಿಂತ ಜಾಸ್ತಿ ಧನು. ಆ, ಇವತ್ತು ನಾವು ಮೂರನೇ ಸಿನಿಮಾನ ಒಟ್ಟಿಗೆ ಮಾಡ್ತಾ ಇದ್ದೀವಿ. ಈಗ ಒಂದು ಹದಿನೇಳು ಹದಿನೆಂಟು ವರ್ಷದ ಪರಿಚಯ, ಮನೆ ಮಗನಿಗಿಂತನೂ ಜಾಸ್ತಿ. ಇಬ್ಬರು ಡಿಸ್ಕಷನಲ್ಲಿ ಗೊತ್ತಾಗಿದ್ದು, ಸಾಲ ಮಾಡಿದ್ವಿ ಗ್ಯಾರಂಟಿ, ನಮ್ಮ ಅಪ್ಪ ಅಮ್ಮನೂ ಎಲ್ಲ ಇದ್ದಾರೆ. ಸಾಲ ಮಾಡ್ದಲ್ಲೇ ಈ ಥರ ಸಾಂಗ್ ಬರೋಕ್ಕೆ ನನ್ನ ಕೈಯಲ್ಲೂ ಆಗ್ತಿರ್ಲಿಲ್ಲ. ನಮ್ಮ ಲೈಫಲ್ಲಿ ಏನೇನು ನಡೆಯುತ್ತೋ ಪ್ರತಿ ದಿನದ ದಿನಚರಿ ಜೊತೆಗೆ ಈ ಸಾಲನೂ ಒಂದು ದಿನಚರಿ ನಮಗೆ. ಬೆಳಗ್ಗೆ ಎದ್ದ ತಕ್ಷಣ ಸರ್ ತಾವು ಕೇಳಿದ್ರಿ ಒಂದು ಆ, ಈ- ಈ ಸಾಂಗಿಗೆ ಎಂಟ್ರಿಲಿ ಒಂದು ಶ್ಲೋಕನ ಬಳಸಬಾರ್ದಿತ್ತು ಅಂತ. ಆ, ನನಗದು ಆ, ಮನವರಿಕೆ ಆಗಿತ್ತು. ಆದರೆ ಪ್ರತಿದಿನದ ಒಂದು ಎದ್ದ ತಕ್ಷಣ ನಾನು ರಿಂಗ್ ಆಗಿನ ಒಂದು ಒಂದು ಸಮಯದಲ್ಲಿ ಹೇಳ್ತಾ ಇದ್ದೀನಿ, ಎದ್ದ ತಕ್ಷಣ ಒಂದು ರಿಂಗ್ ಬರುತ್ತೆ, ಎತ್ತಬೇಕಲ್ಲಪ್ಪ, ಮತ್ತೆ ಕಟ್ಟು, ಮತ್ತೆ ಎತ್ತಬೇಕಲ್ಲ, ಅಯ್ಯೋ ಮತ್ತೆ ಕಟ್ಟು, ಮತ್ತೆ ಕಾಲು, ಮತ್ತೆ ಕಾಲು, ಮತ್ತೆ ಕಾಲು. ಅಂದರೆ ಅಂಥ ದೊಡ್ಡ ಸಾಲಗಾರನು ನಾನು ಆಗಿದ್ದೆ ಒಂದು ಒಂದು ಪರಿಸ್ಥಿತಿಲಿ. ಏನಂದರೆ ಒಳ್ಳೇದು ಮಾಡಿದಾಗ ಅದು ದುರುಪಯೋಗ ಆಗಿ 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 ಒಂದು ಇದಾಗ್ತಿತ್ತು. ಆ ಒಂದು ಉದ್ದೇಶಕ್ಕೋಸ್ಕರ ಅದೇ ನಮಗೆ ಸುಪ್ರಭಾತ ಆಗಿತ್ತು ಸರ್. ಆ ಒಂದು ಉದ್ದೇಶಕ್ಕೋಸ್ಕರ ಪ್ರತಿ ಎಷ್ಟೋ ಜನಗಳು ನಾವು ಇದನ್ನು ಅನುಭವಿಸಿರ್ತೀವಿ ಲೈಫಲ್ಲಿ. ಆ ಒಂದು ಆ, ಈ ಎದ್ದೇಳಕ್ಕಿಂತ ಮುಂಚೆನೇ ಸ್ಟಾರ್ಟ್ ಆಗುತ್ತಲ್ಲ, ಅದು ನಮ್ಮಂಥವ್ರಿಗೆ ಸುಪ್ರಭಾತ ಆಗಿದೆ ಸರ್. ಅದಕ್ಕೋಸ್ಕರ ಒಂದೆರಡು ಲೈನನ್ನು ಅನರ್ಥ ಆ, ಅಪಾರ್ಥ ಮಾಡ್ಕೋಬೇಡಿ, ದಯವಿಟ್ಟು ಕ್ಷಮಿಸಿ. ಅದರಲ್ಲಿ ಇದ್ದಿದ್ರೆ ಆ, ಒಂದು ಆ, ಪ್ರಯತ್ನ ಪಟ್ಟಿದ್ದೀವಿ. ಹಾಗೆ ನಮ್ಮಿಬ್ಬರ ಒಂದು ಫ್ರೆಂಡ್ಶಿಪ್ಪು, ಆ ಬಾಂಡಿಂಗು, ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ನಾವು ಯಾವ್ಯಾವ ಥರ ಜೀವನ ನಡ್ಸ್ಕೊಂಡು ಹೋದ್ವಿ, ಅವಾಗಿಂದ ಇವತ್ತವರೆಗೂ ಈ ಸ್ಥಾನಕ್ಕೆ ನೀವೆಲ್ಲರೂ ಕಾರಣ. ಇವತ್ತು ನಾನು ಇಲ್ಲಿ ನಿಂತೀನಿ ಅಂದರೆ ಸಾಲ ಮಾಡ್ದಲ್ಲೇ ಅಂತೂ ಇಲ್ಲಿ ನಿಲ್ಲಕ್ಕೆ ಆಗ್ತಿರ್ಲಿಲ್ಲ ನನ್ನ ಕೈಯಲ್ಲಿ. ನಾನೊಂದು ಏನೋ ತಗೋಬೇಕಂದ್ರೆ ನಮ್ಮ ತಂದೆ ತಾಯಿ ಸಹಕಾರ ಜೊತೆಗೆ ಸಾಲನೂ ಸಹಕಾರ ಕೊಟ್ಟಿತ್ತು.
SalagararaSahakaraSangha, ಈ ಸಂಘದಲ್ಲಿ ನಮ್ಮ ಮೇನ್ ಪಿಲ್ಲರ್ಸ್ ಇವರೆಲ್ಲ. ಸೊ ಜಾಕಿ ಸರ್ ಆಗಿರ್ಬೋದು, ಪ್ರವೀಣ್ ಸರ್ ಆಗಿರ್ಬೋದು, ಲೋಕೇಶ್ ಸರ್ ಆಗಿರ್ಬೋದು, ಕೆಂಪೇಗೌಡ ಸರ್ ಆಗಿರ್ಬೋದು, ಇವರೆಲ್ಲ ಕೆಲವು ಕಾರಣಗಳಿಗೆ ಸಾಲ ಮಾಡ್ಕೋತಾ ಹೋಗ್ತಾರೆ. ಸೊ ಆ ಸಾಲಗಳನ್ನ ಮಾಡ್ತಾ ಮಾಡ್ತಾ ಬಹುಮುಖ್ಯವಾಗಿ ಒಂದು ಪಾತ್ರ ಬರುತ್ತೆ. ಇವರೆಲ್ಲ ಮಾಡುವಂತ ಸಾಲಕ್ಕೆ ಪ್ರಧಾನ ಕಾರಣ, ಮೇನ್ ರೀಸನ್ ಆಗಿ ನಾನು ಈ ಸಿನಿಮಾದಲ್ಲಿ ಕಾಣಿಸ್ಕೋತೀನಿ, ಅದೇ ಈ SalagararaSahakaraSangha.
ಸಾಲಗಾರರ ಸಂಘದ ಉದ್ಘಾಟನೆನ ಒಂದು ಹಾಡು ಹಾಡೋದ್ರ ಮೂಲಕ ನಮಗೆ Sandalwood ಅಧ್ಯಕ್ಷರು Sharan ಸರ್ ನಮಗೆ ಲಾಂಚ್ ಮಾಡಿಕೊಟ್ಟಿದ್ದಾರೆ. Thank you Sharan sir. ಹಾಗೆ ಧನು ಸರ್, thank you. ಇದರಲ್ಲೊಂದು ಒಳ್ಳೆಯ ಪಾತ್ರನ ನನಗೆ ಕೊಟ್ಟಿದ್ರಿ. ನನ್ನ ಪಾತ್ರ ಇದೇನಪ್ಪ ಅಂದರೆ, ಇವರೆಲ್ಲ ಸಾಲ ಮಾಡ್ತಾರೆ, ಸಾಲ ಮಾಡೋದಕ್ಕೆ ಓಡಾಡ್ತಿರ್ತಾರೆ, ಇವ್ರನ್ನ ಕರ್ಕೊಂಡೋಗಿ ಸಾಲ ಕೊಡ್ಸೋದೇ ನನ್ನ ಪಾತ್ರ. ಹಾ, ಸಾಲ ಕೊಡ್ಸೋದು ನನ್ನ ಪಾತ್ರ. ಸಾಗ ಹಾಗಾಗಿ ಇವರು ಸಾಲ ಕೊಡ್ಸಿದ ಮೇಲೆ ಹೇಗೆ ಇವ್ರು ಸಾಲ ತೀರ್ಸಲ್ವೋ, ನಾವೆಲ್ಲ ಹೇಗೆ ಒದ್ದಾಡ್ತೀವೋ ಜೊತೆಲಿ ಸೇರ್ಕೊಂಡು, ನನಗೇನೇನು ತೊಂದರೆ ಆಗುತ್ತೋ, ನಮ್ಮ ನಾಲ್ಕು ಜನದ್ದು ಪೀಕ್ಲಾಟಗಳು ಏನಿದೆ ಅದು ಎಲ್ರಿಗೂ ಕಾಮಿಡಿಯಾಗಿರುತ್ತೆ.
ಈ ಸಾಲಗಾರರ ಸಂಘಕ್ಕೆ ಆ, ಏನು ಸದಸ್ಯರಾಗಿ ಆಯ್ಕೆ ಮಾಡಿದಂಥ ನಮ್ಮ ಅಧ್ಯಕ್ಷರುಗಳು ಆ, ವಿಕ್ರಮ್ ಧನಂಜಯ್ ಸಾರು ಮತ್ತು ಪ್ರೊಡ್ಯೂಸರ್ಗಳು ಸುನೀಲ್ ಸಾರು, ಆಮೇಲೆ ನಮ್ಮ ಕುಮರೇಶ್ ಸರ್, ಅವ್ರಿಗೆ ಮೊದಲು ನನ್ನ ಧನ್ಯವಾದಗಳು ತಿಳಿಸ್ತೀನಿ. ಯಾಕಂದ್ರೆ ನಾನು ಜಾಲಿ ಜಾಲಿ ಅಂತ ಜಾಲಿಯಾಗಿ ತಿರುಗ್ತಾ ಇದ್ದನ್ನ ಕರ್ಕೊಂಡು ಬಂದು ಸಾಲಗಾರರಾಗಿ ಮಾಡ್ಬಿಟ್ರು. ಅವ್ರು ಹೇಳಿದ್ರು, ಸಾರು ಜಾಲಿ ಜಾಲಿ ಅಂತ ಇದ್ರು, ಅವ್ರು ಹೆಂಗ್ ಸಾಲಗಾರ ಆದ್ರು ಅಂದ್ರೆ, ಆದ್ರೆ ಈ ಪಿಕ್ಚರಲ್ಲಿ ನಾನು ದೊಡ್ಡ ಸಾಲಗಾರ. ನನ್ನ ಜೊತೆಲಿ ನಮ್ಮ ಭೀಮಾ ಜ- ಭೀಮಾ ಪಿಕ್ಚರ್ ಅಲ್ಲಿ ಕೂಡ ನಮ್ಮ ಮಲ್ಲ ಅಂತ ಒಬ್ಬ ಮಾಡ್ದ, ಅವನು ಈ ಪಿಕ್ಚರ್ ನನ್ನ ಜೊತೆಲಿ ಪಾರ್ಟ್ನರ್ ಆಗಿ ಮಾಡಿದ್ದಾನೆ. ತುಂಬಾ ಚೆನ್ನಾಗಿ ಬಂದಿದೆ. ಆ ಭೀಮಾದಲ್ಲಿ ಎಷ್ಟು ಜನ ಲೈಕ್ ಮಾಡಿ ಖುಷಿ ಆದ್ರು, ಅದೇ ತರ ಈ ಪಿಕ್ಚರ್ ಕೂಡ ನಮ್ಮಿಬ್ರು ಕಾಂಬಿನೇಷನ್ ತುಂಬಾ ಚೆನ್ನಾಗಿತ್ತು. ಆ ತರ ಬರ್ದಿದ್ರು ನಮ್ಮ ಧನೂರು, ಸೂಪರ್ ಆಗಿದ್ದು. ನಾನು ಒಂದೊಂದು ಸೀನು ಮಾಡುವಾಗ ಕೂಡ ತುಂಬಾ ಖುಷಿ ಆದೆ. ಯಾಕಂದ್ರೆ ಆ ಪಿಕ್ಚರ್ ನನಗೆ ತೂತ್ ಕಾಚ್ ಹಾಕಿ ಒಂದು ಫೇಮಸ್ ಮಾಡಿದ್ರು. ಈ ಪಿಕ್ಚರ್ ಅಲ್ಲಿ ಕಾಚೆ ಪೈಂಟೇ ಇಳಿಸ್ಬಿಟ್ರು ನನ್ನ.
SalagararaSahakaraSangha ಈ ಒಂದು ಸಿನಿಮಾಗೆ ಸಾಕಷ್ಟು ಕೆಲಸ ಮಾಡಿ ವರ್ಕ್ ಮಾಡಿ ಒಂದು ಟೀಮಲ್ಲಿ ಸೇರ್ಕೊಂಡು ನಾನು ವರ್ಕ್ ಮಾಡ್ಕೊಂಡು ಕುತ್ಕೊಂಡಿದ್ದೆ. ಸೊ ಹಾಗಾಗಿ ಈ ಒಂದು ಸಿನಿಮಾಗೆ ಆ, ನನಗೆ ಒಂದು ಮೈಲ್ಗಲ್ಲು. ಯಾಕಂದ್ರೆ ಪ್ರಯಾಣಿಕರ ಗಮನಕ್ಕೆ ಅಂತ ಒಂದು ಸಿನಿಮಾ ಮಾಡಿದಾಗ ಆ ಒಂದು ಅದ್ಭುತವಾದ ಪ್ರಚಾರ ಒಂದು ಆಗ್ಬೇಕಾಗಿತ್ತು. ಆಕ್ಚುಲಿ ಆ ಸಿನಿಮಾಗೆ ಏನಾದ್ರು ಪ್ರಚಾರ ಆಗಿದ್ರೆ ಇವತ್ತು ನಾನು ಸುಮಾರು ಸಿನಿಮಾಗಳಲ್ಲಿ ಮಾಡ್ತಾ ಇದ್ದೆ. ಇವತ್ತು ಕಲರ್ಸ್ ಕನ್ನಡದಲ್ಲಿ ಆಗ್ತಾ ಇರ್ತಾರೆ ಅದು ಪ್ರಯಾಣಿಕರ ಗಮನಕ್ಕೆ ಅಂತ ಹೇಳಿ. ಬಟ್ ಎಲ್ಲೋ ಒಂದ್ ಕಡೆ ಸಿನಿಮಾಗಳನ್ನ ಮಾಡ್ತೀವಿ, ಪ್ರಚಾರ ಮಾಡಲ್ಲ. ಎಷ್ಟೋ ದೊಡ್ಡ ದೊಡ್ಡ ಕಲಾವಿದರುಗಳು ಕೋಟಿ ಕೋಟಿ ಸಿನಿಮಾ ಮಾಡ್ತಾರೆ, ಬಟ್ ಪ್ರಚಾರ ಮಾಡಲ್ಲ. ಅದು ನಾನು ಕಣ್ಣಾರೆ ನೋಡಿದೀವಿ ಆಕ್ಚುಲಿ. ಬಟ್ ಇವತ್ತು ನಾವು ಪ್ರಚಾರಕ್ಕೋಸ್ಕರ ಸಾಕಷ್ಟು ಸಮಯ ಬೇಕು ಅಂತ ಹೇಳಿ ಇವತ್ತಿಂದ ಶುರು ಮಾಡಿದ್ದೀವಿ. ಯಾಕಂದ್ರೆ ಅಪ್ಪು ಸರ್ ಅಪ್ಪು ಸರ್ ದಿನ ಇವತ್ತು ಆಕ್ಚುಲಿ ನಮ್ಗೆ ಈ ಒಂದು ಸವಿ ನೆನಪು ಇರ್ಲಿ ಅಂತಾನೆ ಇವತ್ತು ಗುರುಜಿಯವರು ಇದೇ ದಿನ ಇದೇ ಟೈಮು ಒಳ್ಳೇದು ಅಂತ ಹೇಳಿ ಅವ್ರು ಹೇಳಿದಕ್ಕೆ ಈ ದಿನ ಶುರು ಮಾಡ್ಕೊಂಡು, ಹಾಗೆ ಪ್ರಚಾರನೇ ತುಂಬಾ ಮುಖ್ಯ. ಈಗ ಸು ಫ್ರಮ್ ಸೋ ಬಂತು, ಓಕೆ, SalagararaSahakaraSangha ಕೇಳಿದ ತಕ್ಷಣ ವಾವ್, ಎಲ್ರಿಗೂ ಒಂದ್ ಎಲ್ಲೋ ಒಂದ್ ಕಡೆ ಒಂದು ನಗು ಬರಿಸುತ್ತೆ, ನಗು ತರಿಸುತ್ತೆ, ಹಾಗೆ ರೀಕಾಲ್ ಮಾಡುತ್ತೆ ನಾವು ಎಷ್ಟು ಸ- ಸಾಲಗಳು ಮಾಡಿದೀವಿ ಅಂತ ಹೇಳಿ. ಸೊ ಈ ಸಿನಿಮಾದಲ್ಲಿ ನಂದು ಆಕ್ಚುಲಿ ಸಾಲ ಮಾಡಕ್ಕೆ ಎಷ್ಟು ಒದ್ದಾಡ್ತೀನಿ, ಏನೆಲ್ಲ ಕಷ್ಟಗಳು ಪಡ್ತೀನಿ ಅನ್ನೋ ಒಂದು ಕ್ಯಾರೆಕ್ಟರ್ ಇದು.
SalagararaSahakaraSangha ಈ ಒಂದು ಸಿನಿಮಾದಲ್ಲಿ ನನ್ನ ಪಾತ್ರ ಎಲ್ಲರೂ ಜೊತೆಲೇ ಇರುವಂತಹ ಒಂದು ಪಾತ್ರ. ಅವರು ಸಾಲ ಆ, ಕೊಡ್ಸೋರು, ನಾವು ಸಾಲ ತಗೊಳ್ಳೋರು. ಈ ಒಂದು ಸಿನಿಮಾದಲ್ಲಿ ಬದುಕಿನುದ್ದಕ್ಕೂ ನಮ್ಮ ಜೀವನದಲ್ಲಿ ನಡೆದಂತಹ ಬದುಕಿನುದ್ದಕ್ಕೂ ನಾವು ಏನ್ ಸಾಲ ಮಾಡಿದಾಗ ಏನ್ ಹೋರಾಟಗಳು ಮಾಡ್ತಿರ್ತೀವಿ, ಒಬ್ಬನ ಸಾಲ ತೀರ್ಸಕ್ಕೆ ಇನ್ನೊಬ್ಬನ ಹತ್ರ, ಇನ್ನೊಬ್ಬನ ಸಾಲ ತೀರ್ಸಕ್ಕೆ ಮತ್ತೊಬ್ಬನ ಹತ್ರ, ಯಾವ ರೀತಿ ನಾವು ಬದುಕನ್ನ ಆ, ಹೋರಾಟದತ್ತ ನಾವು ಡೈಲಿ ನಾವು ಅದನ್ನ ಆ, ಹೋರಾಟದತ್ತ ನಾವು ಕರ್ಕೊಂಡು ಹೋಗ್ತೀವಿ ಅನ್ನೋದೇ ಈ ಒಂದು ಸಿನಿಮಾ. ಪ್ರತಿಯೊಬ್ಬರ ಜೀವನದಲ್ಲಿ ನಡೆಯುವಂತಹ ಒಂದು ಘಟನೆಗಳು, ನೈಜವಾದಂತಹ ಘಟನೆಗಳು, ಒಂದು ಫ್ರೆಂಡ್ಶಿಪ್ ಇರ್ಬೋದು, ಜೊತೆಗೆ ಲವ್ ಇರ್ಬೋದು, ಅಥವಾ ತಂದೆ ತಾಯಿ ಪ್ರೀತಿ ಆಗಿರ್ಬೋದು, ಎಲ್ಲಾನು ಒಗ್ಗೂಡಿದಂತ ಒಂದು ಸಿನಿಮಾ, ಟೋಟಲಿ ಎಂಟರ್ಟೈನ್ ಆಗಿರುವಂತಹ ಒಂದು ಸಿನಿಮಾ.
ಚಿಕ್ಕ ಅಂದ್ರೆ ಸ್ಕ್ರಾಚ್ ಅಂತ ಹೇಳ್ತೀವಲ್ಲ, ಫ್ರಮ್ the scratch ಅಂತ, ಆ ಪುಟ್ಟು ಮೆಟ್ಲಿಂದ ಹತ್ತು ಬಂದವ್ರು ನಾವೆಲ್ಲರೂ. ಸೊ ಪ್ರತಿಯೊಬ್ಬರನ್ನು ಸ್ಕ್ರೀನ್ ಅಲ್ಲಿ ನೋಡುವಾಗ ಅದೇನೋ ಒಂಥರ ಖುಷಿ, ನಮ್ಮನ್ನ ನಾವು ನೋಡ್ಕೊಳ್ಳೋಂಥ ಖುಷಿ. ಹಾಗೆ ಅಂತದ್ರಲ್ಲಿ ನಮ್ಮ ಜೊತೆಲಿ ನಡೆದೋ ಪ್ರವೀಣ್ ಪ್ರವೀಣ್ ಆಗಿರ್ಬೋದು, Loki ಅಣ್ಣ ಆಗಿರ್ಬೋದು, ಈ ಸಿನಿಮಾದಲ್ಲಿ ಒಟ್ಟಿಗೆ ಕಾಣಿಸ್ಕೊಂಡಿರೋದು ತುಂಬಾನೇ ಖುಷಿ ಆಗ್ತಿದೆ. ಬರ್ಲಿ ಸಿನಿಮಾಗ್ ಬರ್ಲಿ, ಇನ್ನೊಂದಷ್ಟು ಪ್ರೆಸ್ ಮೀಟ್ಗಳಿಗೆ ನಾವು ಸೇರ್ತೀವಿ ಅಣ್ಣ, ಖಂಡಿತ ನಮ್ಮ ಬೆಂಬಲ ನಿಮಗಿರುತ್ತೆ.
ಆಕ್ಚುಲಿ ಸಾಲ ಕೊಡಕ್ಕೆ ಬಂದಿರೋದು ನಮ್ಮ Loki ಅವ್ರಿಗೆ, ಡೈರೆಕ್ಟರ್ಗೆ, ವಿಕ್ರಮ್ ಅವ್ರಿಗೆ, ಮತ್ತೆ ಪ್ರೊಡ್ಯೂಸರ್ ಸರ್ಗೆ, ಪ್ರವೀಣ್ಗೆ. ಏನ್ ಸಾಲ ಅಂತಂದ್ರೆ ಸಹಕಾರ. ಸಹಕಾರನ ಸಾಲ ಕೊಟ್ಟಿದ್ದೀವಿ, ವಾಪಸ್ ಕೊಡ್ಬೇಕು ಸರ್, ಬಡ್ಡಿ ಸಮೇತ. ನಮ್ದು ಯಾವಾಗ ಪ್ರಮೋಷನ್ ಇರುತ್ತೋ ಅವಾಗೆಲ್ಲ ಬಂದು ನೀವು ಕೂಡ ಸಾಲ ವಾಪಸ್ ತೀರಿಸ್ಬೇಕು. ಈ ಸಾಲವನ್ನು ಕೊಡೋದಕ್ಕೆ ಕರೆಸಿರ್ತಕ್ಕಂಥ ಅವರಿಗೆ, ಪ್ರೊಡ್ಯೂಸರ್ಗೆ, ನಿರ್ದೇಶಕರಿಗೆ, ಮತ್ತೆ ಗೆಳೆಯರೆಲ್ಲ ಮಾಡಿದ್ದಾರೆ. ಕೆಂಪೇಗೌಡರು ಇರ್ಬೋದು, ನಮ್ಮ ಜಾನಿ ಅವರು ಇರ್ಬೋದು, ಜಾಲಿ ಅವರು ಇರ್ಬೋದು, ಸುಮಾರು ಜನ ಇದರಲ್ಲಿ ಮಹಾದೇವ್ ಸರ್ ಮಾಡಿದ್ದಾರೆ, ಸುಮಾರು ಜನ ಮಾಡಿದ್ದಾರೆ. ನಿರ್ದೇಶಕರು ಒಂದು ಒಳ್ಳೆ ಸಿನಿಮಾ ಕಟ್ಕೊಟ್ಟಿದ್ದಾರೆ ಅನ್ನೋ ನಂಬಿಕೆ ಇದೆ. ಅದು ಥಿಯೇಟ್ರಿಗೆ ಬಂದ ಮೇಲೆ ಎಲ್ಲರಿಗೂ ಗೊತ್ತೇ ಆಗುತ್ತೆ. ಸೊ ಹಾಗೆ ಸಾಂಗ್ಸ್ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ನಮ್ಮ ತ್ಯಾಗರಾಜ್ ಸರ್. ಎಲ್ಲರೂ ಗೆಳೆಯರೇ ಸೇರ್ಕೊಂಡು ಮಾಡಿರ್ತಕ್ಕಂಥ ಈ ಸಿನಿಮಾ.
SalagararaSahakaraSangha ಆ ನನ್ನ ಪ್ರಕಾರ ಒಂದು ನೂರ ಮೂವತ್ತು ಕೋಟಿ ಮೆಂಬರ್ಗಳಿರ್ಬೋದು ಇದರಲ್ಲಿ. ಯಾಕಂದ್ರೆ ಹುಟ್ಟ ಮಗಿನ ತಲೆ ಮೇಲೂ ಸಾಲ ಐತೆ ಅಂತ ಹೇಳ್ತಾರೆ. ಸೊ ಹಂಗಾಗಿ ಅಷ್ಟು ಜನ ಈ ಸಂಘದಲ್ಲಿ ಇದ್ದಾರೆ ಅಂತ ಅನ್ಕೊಂತೀನಿ. ಸೊ ಮೊದಲನೇದಾಗಿ ಒಂದ್ ಖುಷಿ ಏನಂತಂದ್ರೆ, Loki ಜಿ ಜಿ ಹೇಳ್ದಂಗೆ thank you. ಮತ್ತೆ ಒಂದಷ್ಟು ಜನ ವೇದಿಕೆ ಮೇಲೆ ಸಿಗಂಗ್ ಮಾಡಿದ್ರಲ್ಲ, ಅದೊಂದು ಬಹಳ ಖುಷಿಯಾದ ವಿಷಯ. ಆ, ಪ್ರವೀಣ್ ಹಾಗೆ ಜಾಲಿ ಜಾಲಿ ಸರ್, ನಮ್ಮ ಕೆಂಪೇಗೌಡರು, ಸಾಂಗ್ ಕೂಡ ಸಕ್ಕತ್ತಾಗಿದೆ. ಆಕ್ಚುಲಿ ತ್ಯಾಗರಾಜ್ ಅವ್ರ ಬಗ್ಗೆ ನಾನು ಹೇಳಬೇಕು. ಆ ಬಹುಶಃ ನಾವು ಕಾಮಿಡಿ ಕಿಲಾಡಿಗಳೆಲ್ಲ ಒಂದು ಹತ್ತು ವರ್ಷದಿಂದ ಪರಿಚಯ ನಾವು. ಆದ್ರೆ ತ್ಯಾಗರಾಜ್ ನಮ್ಮ ಮ್ಯೂಸಿಕ್ ಡೈರೆಕ್ಟರ್, ನಾವು ಇಪ್ಪತ್ತು ವರ್ಷದ ಸ್ನೇಹ ನಮಗೆ. ಅದು ಅವಾಗಿಂದ ನಾವು ಪರಿಚಯ, ತುಂಬಾ ಕೆಲಸಗಳನ್ನ ಮಾಡಿದೀವಿ, ಒಂದೇ ತಟ್ಟೆಯಲ್ಲಿ ಊಟ ಮಾಡಿದೀವಿ ನಾವು. ಸೊ ಸಾಂಗ್ ಸಖತ್ತಾಗಿದೆ, ಆಲ್ the best. ಇನ್ನೂ ನೀವು ಹೇಳಿದ್ದನ್ನ ಕೇಳಿದ್ರೆ ಸಾಂಗ್ಗಳನ್ನ ಕೇಳಬೇಕು ಅಂತ ಆಸೆ ಆಗ್ತದೆ. ಯಾಕಂದ್ರೆ ಪ್ರೇಮಣ್ಣ ಹಾಡಿರೋದಾಗಿರ್ಬೋದು, ಹರಿಕೃಷ್ಣ ಸರ್ ಹಾಡಿದ್ದಾರೆ ಅಂತ ಹೇಳ್ತಿದ್ದೀರಾ, ನೀವು ಹಾಡಿರೋದು. ಸೊ ಇಡೀ ತಂಡಕ್ಕೆ ನನ್ನ ಕಡೆಯಿಂದ ಆಲ್ the best ಅಂತ ಹೇಳೋದು ಬಹಳ ಕಡಿಮೆ ಆಗುತ್ತೆ. ಇಲ್ಲ ನೂರಕ್ಕೆ ಇನ್ನೂರು ಪರ್ಸೆಂಟ್ ಏನಂತ ಅವಾಗಿಂದ ಹೇಳ್ತಿದ್ರು, ಅದು ಹಂಡ್ರೆಡ್ ಪರ್ಸೆಂಟ್ ಆಗ್ಲಿ. ಯಾಕಂದ್ರೆ ಇನ್ನೂರು ಪರ್ಸೆಂಟ್ ಇಲ್ಲ, ಬೈತ ನಿನ್ ಪಕ್ಕದಲ್ಲಿ ನಿಂತ್ಕೊಂಡು ಆಮೇಲೆ ಇನ್ನೂರು ಪರ್ಸೆಂಟ್ ಎಲ್ಲ ಐತೆ ಅಂತ ಏನ್ ಹೇಳಿ ನನ್ಗೆ ಗೊತ್ತಿಲ್ಲ. ಸೊ ಹಂಗಾಗಿ ಎಲ್ರಿಗೂ ಒಳ್ಳೇದಾಗ್ಲಿ ಇಡೀ ತಂಡಕ್ಕೆ. ಹಾಗೆ ಎಸ್ಪೆಷಲಿ Sharan ಸರ್ ಅವರ ಧ್ವನಿ ಕೇಳಿದ್ರೆ ಸಖತ್ ಖುಷಿ ಆಗೋಯ್ತು.
All the best, all the best, all the best ಇಡೀ ತಂಡ.
ಒಟ್ಟಿಗೆ ಸೇರಂಗ್ ಮಾಡಿದ್ದು SalagararaSahakaraSangha ಚಿತ್ರತಂಡ. ಆ, ಒಬ್ರು ಇಬ್ರು ಅಂತಲ್ಲ, ಎಲ್ಲರೂ ಕೂಡ ನಂಗೆ ಕಾಮಿಡಿ ಕ್ಯಾಂಡಿ ಲೋಕೇಣ್ಣವರು ಫುಲ್ಲು ನಮಗೆ ಜೊತೆ ಸ್ಕಿಟ್ ಮಾಡಿದ್ದೀವಿ, ಜೊತೆ ಸ್ನೇಹಿತರು. ನಮ್ಮ ಪ್ರವೀಣ್ ಗಸ್ತಿ ಅವರು ನಾನು ಅಧ್ಯಕ್ಷರೇ ಅಂತೀನಿ, ಅವರು ಅಧ್ಯಕ್ಷರೇ ಅಂತಾರೆ ಫೋನಲ್ಲಿ. ಆಮೇಲೆ ನಮ್ಮ ಜಾಲಿ ಜಾಲಿ ಸರ್, ನಮ್ಮ ಗೆಳೆಯರು ಕೆಂಪೇಗೌಡರು, ಮಿನಿಮಮ್ ಒಂದು ಉದಯ ಕಾಮಿಡಿನ ಒಂದು ಹನ್ನೆರಡು ವರ್ಷದಿಂದ ಸ್ನೇಹಿತರು ಅವರು. ಎಲ್ಲರೂ ಕೂಡ ನಮಗೆ ಬೇಕಾದವರು ನಮಗೆ ಇಲ್ಲಿ ಆಕ್ಟ್ ಮಾಡಿದ್ದಾರೆ. ಇನ್ನು ಪಂಟ್ರು ನಮ್ಮ ಧನುಸರ ಡೈರೆಕ್ಷನ್ ಪಂಟ್ರು ಸಿನಿಮಾಗೆ ಫಸ್ಟೇ ಫಸ್ಟ್ ಶೋ ಬಂದಿದೆ ನಾನು. ಈ ಸಿನಿಮಾಕ್ಕೂ ಒಳ್ಳೇದಾಗ್ಲಿ. ಸಾಂಗ್ ತುಂಬಾ ಚೆನ್ನಾಗಿದ್ದು. SalagararaSahakaraSangha ಸ್ಟಾರ್ಟಿಂಗ್ ಲೋಕೇಣ ಫೋನ್ ಮಾಡಿದ್ರು ಇಂಥ ಡೇಟು ಅಂತ. ಹೌದಣ್ಣ ಅಂದೆ. ಟೈಟ್ಲ್ ಕಳಿಸಿದ್ರು. ಅಣ್ಣ ಈ ಸಂಘಕ್ಕಾರ ಓಡ್ ಬರ್ತೀನಿ ಕನ್ನಡ, ಈಗ ನಾಲ್ಕು ತಿಂಗಳಿಂದ ಇದೇ ಸಂಘಕ್ಕೆ ಸೇರ್ಕೋಬೇಕು ಅನ್ಕೊಂಡಿದ್ದೀನಿ ಅಂದೆ. ಹಂಗಾಗಿ ಈ SalagararaSahakaraSangha ನಿರ್ಮಾಪಕರಿಗೆ ಸಾಲ ಎಲ್ಲ ಮನ್ನಾಗಿ ಇನ್ನೊಂದೆರಡು ಸಿನಿಮಾ ಪ್ರೊಡ್ಯೂಸ್ ಮಾಡೋವಷ್ಟು ಭಗವಂತ ಕೊಡ್ಲಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ, ಧನ್ಯವಾದ.